Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂತಹ ದೇವರ ವಾಕ್ಯ ಸಂದೇಶ ಮತ್ತಾಯ 19:26ನೇ ವಾಕ್ಯ. ಇದು ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯ. ಹೌದು ಪ್ರಿಯರೇ, ನಿನ್ನ ಕಾರ್ಯಗಳಿಗಾಗಿ ನೀನು ಅನೇಕ ದಿನದಿಂದ ಪ್ರಯಾಸ ಪಡ್ತಾ ಇರ್ಬೋದು. ಅದಕ್ಕಾಗಿ ಪ್ರಾರ್ಥನೆ ಮಾಡಿ ಮಾಡಿ ಸಾಕಾಯಿತು, ಏನೆಲ್ಲ ಆಲೋಚನೆ ಮಾಡ್ತಾ ಇರ್ಬೋದು. ದೇವರು ಹೇಳ್ತಾರೆ, ಮನುಷ್ಯರ ಕೈಲಿ ಒಪ್ಪಿಸ್ಬಿಟ್ಟು ನೀವು ಕಾಯ್ತಾ ಇದ್ದೀರಿ, ದೇವರ ಕೈಲಿ ಒಪ್ಪಿಸಿ ಇಂದು ಪ್ರಾರ್ಥನೆ ಮಾಡಿ. ದೇವರು ಹೇಳ್ತಾರೆ, ಮನುಷ್ಯನಿಗೆ ಅಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯ. ಒಂದು ಕೆಲಸ ಕಾರ್ಯ ಚಲನೆ ಉಂಟಾದರೂ ಅದು ಆಗಬೇಕು ಅಂದಾಗ ಆ ಸಮಯದಲ್ಲಿ ನಾವು ಕುಳಿತು ದೇವರ ಪಾದದಲ್ಲಿ ಬೇಡಬೇಕು ಪ್ರಿಯರೇ. ಮತ್ತಾಯ 7:7ನೇ ವಾಕ್ಯ ದೇವರು ಬೇಡಿಕೊಳ್ಳೋರು ಹೊಂದುತ್ತಾರಂತೆ. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು. ನೀವು ಬೇಡಲಿಲ್ಲ ಅಂದರೆ ಆ ಮನುಷ್ಯನ ಕೈಲಿ ಕೊಟ್ಟಿದ್ದೀನಿ, ಈ ಮನುಷ್ಯನ ಕೈಲಿ ಕೊಡು, ಈ ಮನುಷ್ಯನನ್ನು ನಂಬಿದ್ದೇನೆ, ಖಂಡಿತ ಅವ್ರು ಮಾಡೇ ಮಾಡ್ತಾರೆ, ನನ್ನ ಕೆಲಸದ ಜಯ ಕೊಟ್ಟೇ ಕೊಡ್ತಾರೆ. ದೇವರು ಹೇಳ್ತಾರೆ, ನನ್ನಲ್ಲಿ ಬೇಡದೆ ನೀವೇನು ಪಡೆಯೋಕ್ಕೆ ಸಾಧ್ಯ ಇಲ್ಲ. ಯೋಹಾನ 15ನೇ ಅಧ್ಯಾಯ 5ನೇ ವಾಕ್ಯ ದೇವರು ಹೇಳ್ತಾರೆ, ನೀವು ನನ್ನನ್ನು ಬಿಟ್ಟು ಏನೂ ಮಾಡಲಾರಿರಿ. ಯಾಕಂದರೆ ದೇವರು ಆತನನ್ನೇ ಬಿಟ್ಟು ನಾವೇನೂ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಮೊದಲು ದೇವರ ಕೈಯಲ್ಲಿ ಆ ಕೆಲಸವನ್ನು ಒಪ್ಪಿಸು. ನೀವು ಹೇಳ್ತಾ ಇರ್ಬೋದು, ತುಂಬ ದಿನದಿಂದ ಪ್ರೇಯರ್ ಮಾಡ್ತೇನೆ, ಇವತ್ತು ಪ್ರಾರ್ಥನೆ ಮಾಡಿ ಈಗಲೇ ದೇವರೇ ನಿನ್ನ ಕೈಯಲ್ಲಿ ಒಪ್ಪಿಸಿದ್ದೇನೆ, ನನ್ನ ನಂಬಿಕೆ ಮನುಷ್ಯರ ಮೇಲಿತ್ತು, ಆ ಮನುಷ್ಯನಿಂದ ಈ ಮನುಷ್ಯನಿಂದ ಸಹಾಯ ಬರುತ್ತೆ, ನನ್ನ ಕೆಲಸದಲ್ಲಿ ನಾನು ಜಯ ತಗೋತೇನೆ, ಉತ್ತಮ ಕೆಲಸಕ್ಕಾಗಿ ಒಂದು ಕಡೆ ನಾನು ಓಡಾಡ್ತಾ ಇದ್ದೇನೆ, ಆ ಮನುಷ್ಯರು ನನಗೆ ಸಹಾಯ ಮಾಡ್ತಾರೆ, ಹಾಗೆ ಹೇಳ್ತಾ ಇರ್ಬೋದು. ಆದರೆ ಹೇಳ್ತಾರೆ ಕರ್ತನು, ನಾನೇ ನಿನಗೆ ಸಹಾಯ ಕೊಡೋದು. ಯೆಶಾಯ 41:10ನೇ ವಾಕ್ಯ, ನೀನಂತೂ ಹೆದರಬೇಡ, ನಾನು ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳೋದು, ನಾನು ನಿನ್ನ ದೇವರು, ನಾನು ನಿನಗೆ ಸಹಾಯ ಕೊಡ್ತೇನೆ ಅಂತಾರೆ. ದೇವರ ಆತ್ಮನೇ ನಮಗೆ ಸಹಾಯ ಕೊಡುವ ಆತನು ದೇವರೇ. ಹಾಗಾದರೆ ದೇವರಿಂದ ಅದು ಸಾಧ್ಯ. ಮನುಷ್ಯರ ಕೈಲಿ ಆಗದೇ ಇಲ್ಲ ಅಂತ ಹಾಕಿರ್ಬೋದು. ವೈದ್ಯರು ನಮ್ಮನ್ನು ಕೈ ಬಿಟ್ಬಿಟ್ಟು ಆಗೋದಿಲ್ಲ ಅಂತ ಕಳಿಸಿದಾಗ ನೀವು ದುಃಖಿತರಾಗ್ಬೋದು. ದೇವರು ಹೇಳ್ತಾರೆ, ಅದು ನನ್ನಲ್ಲಿ ಸಾಧ್ಯ. ಯಾರ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ ಕೊಡ್ರಿ, ನಾನು ಸರಿ ಮಾಡ್ತೇನೆ. ನನ್ನ ಮಗ ಹಾಳಾಗಿ ಹೋಗಿದ್ದಾನೆ, ದುಶ್ಚಟದಲ್ಲಿದ್ದಾನೆ, ಪಾಪದಲ್ಲಿದ್ದಾನೆ, ಏನು ಮಾಡೋದು, ನನ್ನ ಮಗಳಿಗಾಗಿ ದುಃಖಿಸಿ ಸಾಕಾಯಿತು. ಮುರಿದ ಪಾತ್ರೆನ ಮತ್ತೆ ಕಟ್ಟಿ ಅದನ್ನ ಎಬ್ಬಿಸಿ ಸೃಷ್ಟಿಗೆ ಕರ್ತನಾಗಿರುವ ದೇವರು ಮಾತ್ರ ಆ ಮುರಿದಿರೋ ಎಲ್ಲ ಅಂಗನ ಕಟ್ಟಿ ವಾಸಿ ಮಾಡೋಕೆ ಆತನಿಗೆ ಬರುತ್ತೆ. ಹಾಗೆ ನಿಮ್ಮ ಪಾಪ, ನಮ್ಮ ಪಾಪ ಎಲ್ಲ ಹೊತ್ತು ತೀರಿಸಿದ ಕ್ರಿಸ್ತನಿಗೆ ಮಾತ್ರ ಗೊತ್ತು. ನಮ್ಮ ಮಕ್ಕಳು ಪಾಪದಲ್ಲಿರೋರನ್ನು ಸರಿಪಡಿಸೋಕೆ ಆತನ ಕೈಲಿ ಸಾಧ್ಯ. ಅಥವಾ ಒಪ್ಪಿಸ್ಕೊಡಿ.
ಆತನ ಕೈಲಿ ಒಪ್ಪಿಸ್ಬಿಡ್ರಿ, ಪ್ರಾರ್ಥಿಸಿ. ಮನುಷ್ಯನಿಗೆ ಅಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯ. ಹಿಂದೆ ಯಾವುದನ್ನು ನೀವು ಪ್ರಾರ್ಥನೆ ಬೇಡ್ತಾ ಇದ್ದೀರಿ, ಇವತ್ತು ಪ್ರಾರ್ಥಿಸಿ. ಈಗಲೇ ಮನುಷ್ಯರ ಮೇಲೆ ಭರವಸೆಯನ್ನು ಬಿಡಿ, ದೇವರ ಮೇಲೆ ನಂಬಿಕೆ ಇಡಿ. ಕರ್ತನ ಕಾರ್ಯ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ದೇವನೇ, ನನ್ನೊಂದಿಗೆ ಸೇರಿ ಅಪ್ಪ. ಅವರು ಬಹಳವಾಗಿ ಮೊರೆ ಇಡ್ತಾ ಇದ್ದಾರೆ ತಂದೆಯೇ, ಅವರ ಕೆಲಸ ಕಾರ್ಯಗಳು ನಿನ್ನ ಕೈಲಿ ಒಪ್ಪಿಸ್ತಾ ಇದೆ ಅಪ್ಪ. ಅವರು ಯಾವ ವಿಚಾರದಲ್ಲಿ ಬೇಡ್ತಾ ಇದ್ದಾರೋ ನಿನಗೆ ಗೊತ್ತಿದೆ ತಂದೆ. ಅಪ್ಪ, ಅದರಲ್ಲಿ ಅದ್ಭುತ ಮಾಡು, ಮಹಿಮೆಯಾದ ಕಾರ್ಯ ನಡೆಸು. ನಿನ್ನ ಕೈಲಿ ಅದು ಸಾಧ್ಯ, ಮನುಷ್ಯರಿಗೆ ಅಸಾಧ್ಯ ಅಪ್ಪ. ದೇವರೇ, ನಿನಗೆಲ್ಲವೂ ಸಾಧ್ಯ. ಎಸಪ್ಪ, ಅವರ ಜೀವಿತದಲ್ಲಿ ಅದ್ಭುತ ಮಾಡು, ಅದ್ಭುತ ಮಾಡು. ಅವರು ಏನೇನು ಬೇಡಿಕೊಳ್ತೀರೋ ಅದು ಯೇಸುವಿನ ನಾಮದಲ್ಲಿ ಹೊಂದಿಕೊಳ್ಳಲಿ, ಹೊಂದಿಕೊಳ್ಳಲಿ. ಎಂದೇ ಅದ್ಭುತ ನಡೆಯಲಿ ಯೇಸುವಿನ ನಾಮದಲ್ಲಿ. ಆಮೇನ್. ಆಮೇನ್.